ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಬೆಂಗಳೂರಲ್ಲಿದ್ದೀನಿ. ಈ ವಿಡಿಯೋ ನನ್ನ ನಮ್ಮ ಮನೆಯವರು ಮಾಡಿರುವಂಥದ್ದು. ಅವರು ನಾನು ಗಿಡಗಳನ್ನ ಗಿಡಗಳು ಹೇಗಿದೆ ಅಂತ ಕೇಳಿದೆ. ಆವಾಗ ಈ ವಿಡಿಯೋನ ಮಾಡಿ ಅವರು ನನಗೆ ಹಾಕಿದರು. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಅವರು ಪಾಲಕ್ ತೆಗಿತಾ ಇರೋದನ್ನು ವಿಡಿಯೋ ಮಾಡಿ ಹಾಕಿದ್ದಾರೆ. ಯಾಕಂದರೆ ನಾನು ಪ್ರತಿಯೊಂದೂ ವಿಡಿಯೋ ಮಾಡಿ ಹಾಕಿ ವಿಡಿಯೋ ಮಾಡಿ ಇಟ್ಕೊತಿರ್ತೀನಿ. ಹಾಗಾಗಿ ಅವರು ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ. ನನಗೆ ಖುಷಿ ಅನ್ನಿಸ್ತು. ಆಮೇಲೆ ನಾವು ಮನೆಯಲ್ಲಿ ಬೆಳೆದಿರೋ ತರಕಾರಿ ಸ್ವಲ್ಪನೇ ಬರಲಿ ಜಾಸ್ತಿನೇ ಬರಲಿ, ಅದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಖುಷಿ ಕೂಡ ಇರುತ್ತೆ. ಕೆಲವೊಬ್ಬರು ನನಗೆ ಅಂತಾರೆ, ಅದೆಷ್ಟು ಬರುತ್ತೆ ಪಾಟಲ್ಲಿ, ಜಾಸ್ತಿ ಏನು ಬರಲ್ಲ, ನಾವು ಎಷ್ಟೇ ಆದ್ರೂ ಹೊರಗಡೆಯಿಂದ ಕೊಂಡು ತಿನ್ನಲೇಬೇಕು ಅಂತ. ಹಾಗಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಆದ್ರೂ ಮನೆಯದೇ ಆಗಿರುತ್ತೆ, ಮನೆಯಲ್ಲಿ ಬೆಳೆದಿರೋದೇ ಬೇರೆ ಇರುತ್ತೆ. ಹಾಗಾಗಿ ನಾವು ಒಂದು ಬರಲಿ ಎರಡು ಬರಲಿ, ಅದು ಬೆಳೆದಿರೋದೊಂದು ಖುಷಿನೇ ಬೇರೆ ಇರುತ್ತೆ. ಸ್ವಲ್ಪ ಆದರೂ ಪರವಾಗಿಲ್ಲ. ನಾನು ಆದಷ್ಟು ಸೊಪ್ಪುಗಳನ್ನು ಮನೆಯಲ್ಲೇ ಬೆಳೆಯೋಕ್ಕೆ ಟ್ರೈ ಮಾಡ್ತೀನಿ. ನಾನು ಪಾಲಕ್ ಸೊಪ್ಪು ಜಾಸ್ತಿ ಬೆಳ್ಕೋತೀನಿ. ನಾವು ಹೊರಗಡೆಯಿಂದ ಪಾಲಕ್ ತೊಗೊಂಬರೋದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ತುಂಬಾ ಕಡಿಮೆ ನಾನು ಪಾಲಕ್ ಸೊಪ್ಪನ್ನು ತರೋದು. ಈಗ ಒಂದು ಸ್ವಲ್ಪ ತರಕಾರಿ ಎಲ್ಲ ತ ನಾನು ಹಾಕೋದು ಬಿಟ್ಟಿದ್ದೀನಿ. ಮೊದಲೆಲ್ಲ ತುಂಬ ಹಾಕ್ತಿದ್ದೆ. ಈಗ ಮಂಗನಿಗೋಸ್ಕರ ನಾನು ಜಾಸ್ತಿ ಹಾಕಲ್ಲ, ಎಲ್ಲ ಹಾಳು ಮಾಡಿ ಹೋಗ್ತಾಯಿದೆ. ನಿಮಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಈಗ ನಾನು ಊರಿಂದ ಬಂದ ಮೇಲೂ ಕೂಡ ಅಷ್ಟೇ ತುಂಬಾ ಪಾಟ್ಗಳನ್ನು ಹಾಳು ಮಾಡಿದೆ. ಅದು ಏನು ಮಾಡೋಕ್ಕಾಗಲ್ಲ. ಆದರೂ ನನಗೆ ಗಾರ್ಡನಿಂಗ್ ಬಿಡೋದಕ್ಕೆ ನನಗೆ ಆಗಲ್ಲ. ಹಾಗಾಗಿ ನಾನು ಗಾರ್ಡನಿಂಗ್ ಕಂಟಿನ್ಯೂಯಸ್ ಆಗೇ ಇಡ್ತೀನಿ ನಾನು. ನೋಡಿ, ಹೂಗಳೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇನ್ನೂ ಬೇಸಿಗೆ ಬಂತು. ಬೇಸಿಗೆನಲ್ಲಿ ಬರುವಂಥ ಹೂವಿನ ಗಿಡಗಳು ತಾವಾಗೇ ಬೀಜ ಏನಾದರೂ ಮಣ್ಣಲ್ಲಿ ಇದ್ದರೆ ತಾವಾಗೇ ಅದು ಸಸಿ ಆಗಿಬಿಟ್ಟು ಹೂಗಳನ್ನ ಕೊಡೋಕ್ಕೆ ಶುರು ಮಾಡುತ್ತೆ. ನೀವು ಬೇಸಿಗೆನಲ್ಲಿ ಯಾವ್ಯಾವ ಹೂವಿನ ಗಿಡಗಳನ್ನ ಹಾಕಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ನಾನು ಈಗಾಗಲೇ ಒಂದಿಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ಹಿಂದೆ. ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ ಎಲ್ಲ ಇದೆ, ನೋಡಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಹೂಗಳು ತುಂಬಾ ಚೆನ್ನಾಗಿ ಅರಳಿದೆ. ಇನ್ನು ಕೆಲವೊಂದು ಹೂವಿನ ಗಿಡಗಳು ಈಗ ವಿಂಟರ್ ಸೀಸನ್ ಇನ್ನೂ ಇದೆ ಸ್ವಲ್ಪ, ಯಾಕಂದರೆ ಸ್ವಲ್ಪ ಥಂಡಿ ಇದೆ. ಆದರೆ ನಮ್ಮ ಕಡೆ ಎಲ್ಲ ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಥಂಡಿ ಇರುತ್ತೆ, ಆಮೇಲೆ ತುಂಬಾ ಬಿಸಿಲಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಇನ್ನು ಬೇಸಿಗೆ ಶುರುವೇ ಅಲ್ಲಿ ಹೆಚ್ಚು ಕಡಿಮೆ ಫೆಬ್ರವರಿಯಿಂದ ಶುರು ಆಗುತ್ತೆ.
ನೋಡಿ, ಕ್ಯಾಲೆಂಡುಲಾದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿತ್ತು ಅಂತ ಹೇಳ್ತಾಯಿದ್ರು. ಅದರಲ್ಲಿ ಬೀಜ ಕೂಡ ಆಗಿದ್ದಾವೆ, ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಸೀಸನ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಕಾಸ್ಮೋಸ್ ಕೂಡ ಅಷ್ಟೇ. ಕಾಸ್ಮೋಸಲ್ಲಿ ನೀವು ಬೇಸಿಗೆನಲ್ಲೂ ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬರುತ್ತೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗೂ ಅನಿಸುತ್ತೆ. ಹೈಬ್ರಿಡ್ ವೆರೈಟಿಯಲ್ಲಿ ತುಂಬ ಕಲರ್ಸ್ ಬರುತ್ತೆ, ಅದನ್ನು ಕೂಡ ನೀವು ಹಾಕ್ಕೋಬಹುದು. ಇನ್ನು ದಾಸವಾಳ, ಎಲ್ಲ ಕಲರ್ಸಲ್ಲೂ ದಾಸವಾಳ ಇರುತ್ತೆ, ಅದನ್ನು ಕೂಡ ನೀವು ಹಾಕ್ಕೋಬಹುದು. ನನ್ನ ಹತ್ರ ಒಂದು ಏಳೆಂಟು ಥರ ದಾಸವಾಳ ಕಲರ್ಸ್ ಇದೆ. ಕಲರ್ಸ್ ಏಳೆಂಟು ದಾಸವಾಳ ಗಿಡಗಳಿದೆ. ಅದರಲ್ಲಿ ಕೆಂಪು ದಾಸವಾಳ ಜಾಸ್ತಿ ಇದೆ ನನ್ನ ಹತ್ರ. ಇನ್ನು ಈಗ ಶಂಖಪುಷ್ಪ ಇದ್ರದ್ದು ಸೀಸನ್ ಇದೆ. ಇದು ನೋಡಿ, ಇದ್ರ ಬೇರಿಂದ ಹಿಡಿದು ಹೂವಿನ ತನಕನೂ ಇದು ಔಷಧಿ ಗುಣನ ಹೊಂದಿರುವಂಥದ್ದು ಶಂಖಪುಷ್ಪ. ದೇವ್ರಿಗೂ ಏರಿಸ್ತಾರೆ ಇದನ್ನು. ಆಮೇಲೆ ಎಡಿಬಲ್ ಇದು ಹೂವು. ಅಂದರೆ ಇದನ್ನು ರೈಸ್ ಮಾಡಿ ಕೂಡ, ರೈಸ್ ಮಾಡುವಾಗ ಕೂಡ ಇದನ್ನು ಹಾಕಿ ತಿಂತಾರೆ. ಟೀ ಕೂಡ ಮಾಡ್ತಾರೆ. ನಮ್ಮನೆಯಲ್ಲಿ ನಾವು ಇದ್ರದ್ದು ಟೀ ಮಾಡ್ತೀವಿ. ನಮ್ಮನೆಯವರು ಹರಿತಾ ಇರೋದು ನೋಡಿ, ಇವನ್ನೆಲ್ಲ ಟೀ ಮಾಡೋಕ್ಕೇ ಅವರು ತೆಗಿತಾ ಇದ್ದಾರೆ. ಜ್ಯೂಸ್ ಕೂಡ ಮಾಡ್ಬೋದು, ಟೀ ಕೂಡ ಮಾಡ್ಬೋದು. ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದರದ್ದು ಟೀ ಮಾಡೋದು ಅಂತ. ಹೆಲ್ತ್ಗೆ ಮಾತ್ರ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಈ ಟೀ. ಆಮೇಲೆ ದಾಸವಾಳದ ಹೂವಿಂದೂ ಟೀ ಮಾಡ್ತಾರೆ, ಅದು ಕೂಡ ತುಂಬಾ ಒಳ್ಳೆಯದು. ನೋಡಿ, ಅದರಲ್ಲೇ ನನ್ನ ಹತ್ರ ಮೂರು ವೆರೈಟಿ ಇದೆ. ಎರಡು ಬ್ಲೂ ಕಲರ್ ಇಲ್ಲಿದೆ, ಸಿಂಗಲ್ ಪೆಟಲ್ ಮತ್ತು ಡಬಲ್ ಪ್ಲೇಟ್ ಪೆಟಲ್ಲು. ಇನ್ನು ವೈಟ್ ಕಲರಲ್ಲಿ ಸಿಂಗಲ್ ಪೆಟಲಲ್ಲಿದೆ. ಹೂವು ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈಗ ಸೀಸನ್ ಇದೆ, ನಿಮ್ಮ ಹತ್ರ ನೀವು ಬೀಜ ಇದ್ದರೆ ನೀವು ಇದನ್ನು ಹಾಕ್ಕೋಬಹುದು. ಈ ಬೀಜನೆಲ್ಲ ತುಂಬ ಚೆನ್ನಾಗಿ ಹೂಗಳು ಕೂಡ ಅರಳುತ್ತೆ. ಇದಕ್ಕೆ ಜಾಸ್ತಿ ಏನು ಫರ್ಟಿಲೈಸರ್ ಕೂಡ ಬೇಕಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. Thank you friends.